ओम जय गंगे माता, श्री जय गंगे माता। जो नर तुझको ध्याता, जो नर तुझको ध्याता, वांछित फल पाता। ओम जय गंगे माता। चंद्र सी ज्योति तुम्हारी, जल निर्मल आता। शरण पड़े जो तेरी, शरण पड़े जो तेरी, सो नर तर जाता। ओम जय गंगे माता।
ಪಾವನ ಗಂಗೆಗೆ ನಮಸ್ಕಾರ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ನಮ್ಮ ಪೂರ್ವಜರು ಗಂಗೆ ನೀರಿಗೆ ಗಂಗೆ ಅಂತ ಕರೆದರು. ಸಾಮಾನ್ಯವಾಗಿ ನಮ್ಮಲ್ಲಿ ಬಳಕೆಯಲ್ಲಿರುವ ಎಲ್ಲ ನೀರಿಗೂ ನಾವು ಗಂಗೆ ಅಂತಲೇ ಗೌರವಿಸ್ತೇವೆ, ಪೂಜಿಸ್ತೇವೆ. ಯಾಕೆ ಪೂರ್ವಜರು ಗಂಗೆ ಗಂಗೆ ನೀರಿಗೆ ಗಂಗೆ ಅಂತ ಕರೆದರು ಅಥವಾ ಗಂಗೆಯನ್ನೇ ಯಾಕೆ ಪವಿತ್ರ ಅಂತ ತಿಳಿದರು ಅನ್ನೋ ಮಟ್ಟಿಗೆ ಒಂದು ಜಿಜ್ಞಾಸೆ ಹುಟ್ಟುಕೊಂಡಿತು ನನ್ನಲ್ಲಿ. ಅದರ ಫಲವಾಗಿ ವೈಜ್ಞಾನಿಕವಾಗಿ ಮತ್ತು ಪುರಾಣ ಇತಿಹಾಸಗಳ ಪ್ರಕಾರ ಏನೆಲ್ಲ ಮಾಹಿತಿಯನ್ನು ಕಲೆ ಹಾಕ್ಬೋದು, ಸಿಗಬಹುದು ಅಂತ ಹುಡುಕುತ್ತಾ ಅದನ್ನು ವಿಶ್ಲೇಷಣೆಗೆ ಒಳಪಡಿಸಿದಾಗ ನನಗೆ ಹಲವಾರು ಸಂಗತಿಗಳು ಕಂಡವು. ಗಂಗೆ ಕೇವಲ ಒಂದು ನದಿಯಲ್ಲ, ಅದೊಂದು ಜೀವನದಿ. ಅಂದರೆ ನಮ್ಮ ಸಂಸ್ಕೃತಿ, ಅದೊಂದು ನಮ್ಮ ಹಿಂದೂ ಧರ್ಮದ ಒಂದು ಸಂಸ್ಕೃತಿಯಾಗಿ ಬೆಳೆದು ಬಂದಿದೆ. ಹಿಂದೂ ಧರ್ಮ ಒಂದೇ ಅಲ್ಲ, ಭಾರತೀಯ ಸಂಸ್ಕೃತಿ. ಅದು ಭಾರತೀಯ ಸಂಸ್ಕೃತಿ ಹುಟ್ಟಿದ್ದೇ ಗಂಗಾ ನದಿಯ ದಡದಲ್ಲಿ, ಕಾಶಿಯಲ್ಲಿ ಮೂಲ ಅಂತ ಗೊತ್ತಾಗ್ತದೆ. ಸಾಮಾನ್ಯವಾಗಿ ಇವತ್ತು ನಾವು ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ, ಯಾವುದೇ ವೈದಿಕ ಕಾರ್ಯಕ್ರಮದಲ್ಲಿ ಗಂಗೆಯನ್ನು ಪೂಜಿಸದೆ ಯಾವ ಕಾರ್ಯಕ್ರಮವನ್ನು ಮುನ್ನಡೆಸುವುದಿಲ್ಲ.
ಹಾಗಾದರೆ ಈಗ ಈ ಗಂಗೆ ಯಾಕೆ ಇಷ್ಟೊಂದು ಪವಿತ್ರ? ಜಗತ್ತಿನಲ್ಲಿಯೇ ಗಂಗೆ ಶುದ್ಧ ಪವಿತ್ರ ಅಂತ ಈಗೀಗ ತಿಳಿದು ಬರ್ತಾ ಇದೆ. ಇದರ ಬಗ್ಗೆ ನಾನು ಸಾಕಷ್ಟು ಚಿಂತಿಸಿ ಹುಡುಕಿ ನೋಡಿದಾಗ ಜಪಾನಿನ ವಿಜ್ಞಾನಿ ಮಾಸರು ಇಮಟೋ ಎನ್ನುವರು ಇದರ ಕುರಿತು ಸಂಶೋಧನೆಯನ್ನು ಮಾಡಿದ್ದಾರೆ. ಜಗತ್ತಿನ ಎಲ್ಲ ಪ್ರಮುಖ ನದಿಗಳ, ಶುದ್ಧ ನದಿಗಳ ನೀರನ್ನು ತಗೊಂಡು ತಗೊಂಡು ಅದನ್ನು ವೈಜ್ಞಾನಿಕ ಪರಿಶೀಲನೆಗೆ ಒಳಪಡಿಸಿ ಲ್ಯಾಬ್ಗಳಲ್ಲಿ ಅದನ್ನು ಸಂಶೋಧನೆಯನ್ನು ನಡೆಸಿ ಅದರಲ್ಲಿ ಅತ್ಯಂತ ಉತ್ಕೃಷ್ಟವಾದ ನೀರು ಗಂಗೆ ಎನ್ನುವುದನ್ನು ಕಂಡುಕೊಂಡಿದ್ದಾರೆ. ಅದನ್ನು ಭಾರತೀಯರಿಗೆ ಕೂಡ ಹೇಳಿದ್ದಾರೆ. ಅದು ಇವತ್ತು ಅಂತರ್ಜಾಲದಲ್ಲಿ ಕೂಡ ಅದರ ಬಗ್ಗೆ ಮಾಹಿತಿ ಅವರ ಜಾಲತಾಣದಲ್ಲಿ ಲಭ್ಯ ಇದೆ. ವೇದದಲ್ಲಿ, ವೇದಕಾಲದಲ್ಲಿ ಕೂಡ ಗಂಗೆಯ ಪ್ರಸ್ತುತಿ ಇತ್ತು, ರಾಮಾಯಣದಲ್ಲಿ ಗಂಗೆಯ ಪ್ರಸ್ತುತಿ ಇತ್ತು, ಮಹಾಭಾರತದಲ್ಲಿತ್ತು. ರಾಮಾಯಣದಲ್ಲಿ ಅದರ ಗಂಗೆಯ ಅವತರಣಿಕೆ ಆಯಿತು. ಅಂದರೆ ಭೂಮಿ ಭೂಮಿ ಗಂಗೆ, ದೇವಗಂಗೆ ಭೂಮಿಗೆ ಬಂದಳು, ಭಗೀರಥನ ಪ್ರಯತ್ನದಿಂದ ದೇವಗಂಗೆ ಭೂಮಿಗೆ ಬಂದಳು ಅನ್ನೋದನ್ನು ನಾವು ಕಥೆಯ ರೂಪದಲ್ಲಿ ಕೇಳಿದ್ದೇವೆ. ಯಾಕೆಂದರೆ ಸಗರ ಚಕ್ರವರ್ತಿಯ ಮಕ್ಕಳು ಅರವತ್ತು ಸಾವಿರ ಮಕ್ಕಳು ಭೂಮಿಯನ್ನು ಅಗೆದರು. ಭೂಮಿಯನ್ನು ಅಗೆದು ಕಳೆದು ಹೋಗಿದ್ದ ಯಜ್ಞಾಶ್ವವನ್ನು ಹುಡುಕುವುದಕ್ಕೆ ಪ್ರಯತ್ನ ಪಟ್ಟರು. ಆ ಒಂದು ಅಗೆತದಿಂದ ಭೂಮಿ ಕ್ರುದ್ಧಳಾದರು. ಜೊತೆಗೆ ಕಪಿಲ ಮಹರ್ಷಿಯ ಶಾಪಗ್ರಸ್ತರಾದವರು ತಕ್ಷಣವೇ ಭಸ್ಮವಾಗಿ ಹೋದರು. ಅವರ ಆತ್ಮಗಳಿಗೆ ತೃಪ್ತಿ ಇರಲಿಲ್ಲ, ಮುಕ್ತಿ ಸಿಗ ಸಿಕ್ಕಿರಲಿಲ್ಲ. ಆ ಮುಕ್ತಿಯ ಮುಕ್ತಿಯನ್ನು ದೊರಕಿಸಿಕೊಡುವ ಒಂದು ಪ್ರಯತ್ನವಾಗಿ ಮುಂದೆ ಅವರ ವಂಶದಲ್ಲಿ ಬಂದಂಥ ಭಗೀರಥ, ಇಕ್ಷ್ವಾಕು ವಂಶದ ಭಗೀರಥ, ಅಂದರೆ ಈ ರಾಮ ರಾಮಾಯಣದ ಶ್ರೀರಾಮನ ಪೂರ್ವಜ ಭಗೀರಥ ತನ್ನ ಪ್ರಯತ್ನದಿಂದ, ಆ ಪ್ರಯತ್ನಕ್ಕೆ ನಾವು ಇನ್ನೊಂದು ಮುಖ ಭಗೀರಥ ಪ್ರಯತ್ನ ಅಂತಲೇ ಹೇಳ್ತೇವೆ. ಅಷ್ಟೊಂದು ಪ್ರಯತ್ನದಿಂದ ಆ ಗಂಗೆಯನ್ನು ಭೂಮಿಗೆ ಇಳಿಸಿದ. ಇದು ನಮಗೆ ಮುಂದೆ ಭಾರತೀಯ ಹೊಸ ನಮ್ಮ ಸಂಸ್ಕೃತಿಗೆ ಒಂದು ನಾಂದಿಯನ್ನು ಹಾಡಿತು ಅಂತ ಹೇಳ್ಬೋದು. ಹೀಗೆ ಇಂತಹ ಅನೇಕ ದಾಖಲೆಗಳನ್ನು ಸಂಗ್ರಹಿಸಿದ್ದು ಸಂಗ್ರಹಿಸಿದ್ದು ಅನ್ನೋಕ್ಕಿಂತ ಅದನ್ನು ತಿಳಿದುಕೊಂಡು ಓದಿಕೊಂಡು ಅದನ್ನು ಎಲ್ಲೆಲ್ಲ ಮಾಹಿತಿಗಳು ಸಿಗ್ತವೆ ಅದನ್ನು ಸಾಕಷ್ಟು ಅಧ್ಯಯನ ಮಾಡಿ ಆ ಅಧ್ಯಯನ ಅಧ್ಯಯನಗಳ ಕ್ರೋಢೀಕೃತ ರೂಪ ಭಾಗೀರಥಿ, ದೇವಗಂಗೆ ಭಾಗೀರಥಿ. ಈ ಪುಸ್ತಕವನ್ನು, ನನ್ನ ಈ ಪುಸ್ತಕವನ್ನು ಬೆಂಗಳೂರಿನ ವಸಂತ ಪ್ರಕಾಶನದವರು ಮಾರುಕಟ್ಟೆಗೆ ತಂದಿದ್ದಾರೆ. ಇದರ ಮುಖಬೆಲೆ ನೂರು ರೂಪಾಯಿ ಇದೆ ಇದೆ. ಸಾಮಾನ್ಯವಾಗಿ ಕರ್ನಾಟಕದ ಎಲ್ಲ ಮಳಿಗೆಗಳಲ್ಲಿ ಇದು ಲಭ್ಯ ಇದೆ. ಈ ಪುಸ್ತಕವನ್ನು ತಾವು ಓದುವುದರಿಂದ ಗಂಗೆಯ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿ ತಮಗೆ ಲಭ್ಯವಾಗ್ತದೆ. ವೇದದಲ್ಲಿ ಏನು ಹೇಳ್ತಾರೆ, ಮಂತ್ರದಲ್ಲಿ ಏನು ಹೇಳ್ತಾರೆ, ಶ್ಲೋಕದಲ್ಲಿ ಏನು ಹೇಳ್ತಾರೆ, ಅದರ ಅರ್ಥಗಳೇನು, ಯಾಕೆ ಗಂಗೆ ನಮಗೆ ಪೂಜ್ಯಳು, ಗಂಗೆ ಶುದ್ಧ ಯಾಕೆ. ಮತ್ತು ಇನ್ನೊಂದು ನಾವು ಇನ್ನೊಂದು ಇಲ್ಲೊಂದು ಇಲ್ಲೊಂದು ವಿಶೇಷವನ್ನು ನಾವು ಕಂಡುಕೊಳ್ಬೇಕು. ಗಂಗೆ ಭಾರತದಲ್ಲಿ ಹಲವು ನದಿಗಳಿವೆ, ಅದರಲ್ಲಿ ವಿಶೇಷವಾಗಿ ಗಂಗೆಗೆ ಪ್ರಾಮುಖ್ಯತೆ ಯಾಕೆ? ಎಲ್ಲ ನದಿಯನ್ನು ಗಂಗೆ ಅಂತಲೇ ಕರೆಯೋದು ಯಾಕೆ? ಎಲ್ಲ ನೀರನ್ನು ಗಂಗೆ ಅಂತಲೇ ಕರೆಯೋದು ಯಾಕೆ? ಅದಕ್ಕೊಂದು ವಿಶೇಷತೆ ಇದೆ. ಅದು ಹಿಮಾಲಯದಲ್ಲಿ ಹಿಮಾಲಯವನ್ನು ಉತ್ತರದ ಭಾಗವನ್ನು ದೇವಭೂಮಿ ಅಂತ ಕರೀತಾರೆ. ಅಲ್ಲಿ ಗಂಗೆ ಹುಟ್ಟೋದ್ರಿಂದ, ಅಲ್ಲಿ ಖನಿಜ ದ್ರವ್ಯಗಳು ಸಾಕಷ್ಟು ಹಿಮಾಲಯದಲ್ಲಿ ಇರೋದ್ರಿಂದ ಆ ಖನಿಜ ಭೂಮಿಯಲ್ಲಿ ಗಂಗೆ ಹುಟ್ಟು ಹರಿತಾಳೆ. ಭೌಗೋಳಿಕವಾಗಿ ಗಂಗೆಯ ಹುಟ್ಟು ಅಲ್ಲಿ. ಆದರೆ ನಾವು ಕೇವಲ ಭೂಗೋಳಕ್ಕೆ ನಾವು ಅದನ್ನು ಸೀಮಿತ ಸೀಮಿತಗೊಳಿಸಲು ಸಾಧ್ಯ ಆಗೋದಿಲ್ಲ. ಆದರೂ ಕೂಡ ನಮಗೆ ಕಣ್ಣಿಗೆ ಕಾಣುವಂತೆ ಗಂಗೆಯ ಹುಟ್ಟು ದೇವಭೂಮಿಯಲ್ಲಿ, ಅದು ಹರಿದು ಬರುವಾಗ ಸಾಕಷ್ಟು ಖನಿಜಾಂಶಗಳನ್ನು ಒಳಗೊಂಡು ಬರ್ತದೆ. ಪರಿಶುದ್ಧ ಗಂಗೆಯನ್ನು ನಾವು ಇವತ್ತಿಗೂ ಕೂಡ ಋಷಿಕೇಶಕ್ಕಿಂತ ಮತ್ತು ಎತ್ತರದ ಭಾಗದಲ್ಲಿ ನಾವು ಅದನ್ನು ನೋಡಬಹುದು. ಕೆಳಭಾಗದಲ್ಲಿ ಬಂದಾಗ ಗಂಗೆ ಗಂಗೆ ಮಲಿನವಾಗ್ತಾ ಬರ್ತಾಳೆ. ಯಾಕೆಂದರೆ ಮನುಷ್ಯ ಹೋದಲ್ಲೆಲ್ಲ ಸಾಮಾನ್ಯವಾಗಿ ಹಾಳುಗರೆಯೋದೇ ಅವನ ಸ್ವಭಾವ ಸ್ವಭಾವ. ಹಿಂದೆ ಮನುಷ್ಯ ಈ ಥರ ಒಂದು ಎಲ್ಲೇ ಯಾತ್ರಾ ಸ್ಥಳಗಳಿಗೆ, ತೀರ್ಥಕ್ಷೇತ್ರಗಳಿಗೆ ಹೋದರೆ ತೀರ್ಥವನ್ನು ಅಥವಾ ನದಿಯನ್ನು, ಪುಷ್ಕರಣಿಯನ್ನು ಹಾಳುಗೆಡುವಂಥ ಯಾವುದೇ ಒಂದು ವರ್ತನೆ ಜನರಲ್ಲಿ ಇರಲಿಲ್ಲ. ಅದಕ್ಕೊಂದು ಒಂದು ಪೂಜ್ಯ ಸ್ಥಾನವನ್ನು ಕಲ್ಪಿಸಿದರು. ನದಿಯಲ್ಲೋ ಪುಷ್ಕರಣಿಯಲ್ಲೋ ಸ್ನಾನ ಮಾಡ್ಬೋದು ಬಿಟ್ಟರೆ ಅಲ್ಲಿ ನಮ್ಮ ಬಾಯಿ ಒಳಗಡೆ ತೆಗೆದುಕೊಂಡ ನೀರನ್ನು ಬಾಯಿ ಮುಕ್ಕಳಿಸಿ ಅಲ್ಲಿ ಉಗುಳುವಂತಿರಲಿಲ್ಲ. ಯಾಕೆಂದರೆ ನಮ್ಮ ಒಳಗಿನ ಕಲ್ಮಶ, ನಮ್ಮ ಶರೀರ ಕಲ್ಮಶ ಕಲ್ಮಶವಾಗಿದೆ. ನಮ್ಮ ಶರೀ ಶರೀರದ ಕಲ್ಮಶ ಅದಕ್ಕೆ ಹೋಗಬಾರ್ದು ಅನ್ನೋ ಸಲುವಾಗಿ ಒಂದು ಕಾರಣದಿಂದ. ಎರಡನೇದು, ನಮ್ಮೊಳಗಿನ ಬ್ಯಾಕ್ಟೀರಿಯಾಗಳು ಅಲ್ಲಿ ಹೋಗ್ತವೆ, ಈ ರೋಗಾಣುಗಳು ಅಥವಾ ವೈರಾಣುಗಳು ಅಲ್ಲಿ ಹೋಗ್ತವೆ, ಹೋಗಬಾರ್ದು, ಇನ್ನೊಬ್ಬರಿಗೆ ಅದು ತಾಗಬಾರ್ದು ಅನ್ನೋ ದೃಷ್ಟಿಯಿಂದ. ನಮ್ಮಂತೆಯೇ ಹಲವಾರು ಯಾತ್ರಿಕರು, ಹಲವಾರು ಸಂದರ್ಶಕರು ಅಲ್ಲಿಗೆ ಬರ್ತಾ ಇರ್ತಾರೆ. ನಾವು ಹೇಗೆ ಶುದ್ಧ ನೀರನ್ನು ಬಳಸಿದ್ವೋ ಅವರಿಗೂ ಮುಂದೆ ಮುಂದೆ ಬರುವವರಿಗೆ ಅದೇ ಥರದ ಶುದ್ಧ ನೀರು ಸಿಗಬೇಕು ಅನ್ನೋ ಸಲುವಾಗಿ ಗಂಗೆಯನ್ನು ಅಥವಾ ನದಿಯನ್ನು ಅಥವಾ ಪುಷ್ಕರಣಿಯನ್ನು ಶುದ್ಧವಾಗಿ ಇಟ್ಕೊಂಡಿದ್ರು. ಹಾಗೆ ಬರ್ತಾ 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 ಏನಾಯಿತು ಅಂದರೆ, ಕಾಶಿ ಕ್ಷೇತ್ರದಲ್ಲಿ ಈ ಭಸ್ಮವನ್ನು ವಿಸರ್ಜಿಸುವುದರಿಂದ, ಅಸ್ಥಿಯನ್ನು ವಿಸರ್ಜಿಸುವುದರಿಂದ ಅಥವಾ ಸಾವಿನ ನಂತರದ ಅವಶೇಷಗಳನ್ನು ವಿಸರ್ಜಿಸುವುದರಿಂದ ಮುಕ್ತಿ ಸಿಗ್ತದೆ ಅಂತನ್ನುವ ಒಂದು ಒಂದು ಕಾರಣ ಒಂದು ಅದಕ್ಕೆ ಹಲವಾರು ಜನರನ್ನು ಆಕರ್ಷಣೆಗೆ ಒಳಪಡಿಸ್ತು. ಜನ ಅಲ್ಲಿ ನುಗ್ಗಿದ್ರು. ಇವತ್ತಿನ ಹಿಂದೆ ಅದು ಒಂದು ಮಿತಿಯಲ್ಲಿತ್ತು. ಯಾಕೆಂದರೆ ಸಾರಿಗೆ ಸಂಪರ್ಕ ಮತ್ತು ಸಮೂಹ ಮಾಧ್ಯಮಗಳು ಇವೆಲ್ಲ ಒಂದು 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 ಹಂತದಲ್ಲಿ ಒಂದು ಮಿತಿಯಲ್ಲಿ ಇದ್ದಿದ್ದರಿಂದ ಜನರಿಗೆ ಓಡಾಟ ಕೂಡ ಸ್ವಲ್ಪ ಕಷ್ಟ ಸಾಧ್ಯವಾಗಿತ್ತು. ಯಾತ್ರಾರ್ಥಿಗಳು ಕಮ್ಮಿ ಇರ್ತಾ ಇದ್ರು, ಕಡಿಮೆ ಸಂಖ್ಯೆಯಲ್ಲಿ ಇರ್ತಾ ಇದ್ರು. ಹಾಗಾಗಿ ಅದು ಒಂದು ಮಿತಿಯಲ್ಲಿ ಇರ್ತಾ ಇತ್ತು. ಈಗ ಬರ್ತಾ ಬರ್ತಾ ಸಾರಿಗೆ ಸಾರಿಗೆ ಸಂಪರ್ಕ ಜಾಸ್ತಿ ಆಗಿರೋದ್ರಿಂದ ಜನರ ಓಡಾಟವು ಜಾಸ್ತಿ ಆಗಿದೆ, ಯಾತ್ರಾರ್ಥಿಗಳು ಜಾಸ್ತಿ ಆಗಿದ್ದಾರೆ. ಹಾಗೆ ಅಲ್ಲಿ ನಾವು ಇವತ್ತೇನು ನೋಡ್ತಾ ಇದ್ದೇವೆ ಅಂತಂದರೆ, ಈ ಎಷ್ಟೋ ಸಲ ಈಗ ಕಟ್ಟಿಗೆಗಳು ದುಬಾರಿ ಸಿಗೋದಿಲ್ಲ. ಈ ಸಾಮಾನ್ಯವಾಗಿ ಹಿಂದೂ ಧರ್ಮದಲ್ಲಿ ಸತ್ತ ನಂತರ ಸುಡುವಂತಹ ಪ್ರಕ್ರಿಯೆ ಜಾಸ್ತಿ. ಅಂತ್ಯ ಸಂಸ್ಕಾರದಲ್ಲಿ ಸುಡುವಂಥದ್ದೇ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡು ಬರ್ತದೆ. ಆ ಸುಟ್ಟ ಅರಬೆಂದ ಶವವನ್ನು ತೆಗೆದು ಗಂಗೆ ನದಿಯಲ್ಲಿ ಗಂಗಾ ನದಿಯಲ್ಲಿ ಅದನ್ನು ವಿಸರ್ಜನೆ ಮಾಡಿಬಿಡ್ತಾರೆ. ಹೀಗೆ ಅರಬೆಂದ ಶವಗಳು ಮತ್ತು ಬೇಡದ ಹೊಲಸು ಪದಾರ್ಥಗಳು ಎಲ್ಲವನ್ನು ತನ್ನ ಒಡಲಲ್ಲಿ ಸೇರಿಸಿ ಒಡಲಲ್ಲಿ ಸೇರಿಸಿಕೊಂಡು ಗಂಗೆ ಮಲಿನವಾಗ್ತಾ ಬರ್ತಾಳೆ. ಕೆಳಗೆ ಬಂದ ಹಾಗೆ ಕಾಶಿನಗರದ ಕಲ್ಮಶಗಳನ್ನು ಪೂರ್ತಿ ಇಡಿಯಾಗಿ ಕಾಶಿನಗರದ ಕಲ್ಮಶ ಸ ಬಂದು ಗಂಗಾ ನದಿಯನ್ನೇ ಸೇರ್ತದೆ. ಅದರ ನಂತರ ಗಂಗಾ ನದಿ ಉದ್ದಕ್ಕೂ ಕಲ್ಕತ್ತಾದಲ್ಲಿ ಕೊನೆಯಲ್ಲಿ ಗಂಗಾಸಾಗರದಲ್ಲಿ ಗಂಗೆ ಬಂಗಾಳ ಕೊಲ್ಲಿಗೆ ಸೇರುವಲ್ಲಿಯವರೆಗೂ ಸಹಿತ ಪ್ರತಿಯೊಂದು ಹಂತದಲ್ಲಿಯೂ ಗಂಗೆ ಮಲಿನವಾಗ್ತಾಳೆ ಹೋಗ್ತಾಳೆ. ಗಂಗೆ ಶುದ್ಧ ಶುದ್ಧವಾಗಿದ್ರೂ ಸಹಿತ, ಮೂಲದಲ್ಲಿ ಗಂಗೆ ಶುದ್ಧವಾಗಿದ್ರೂ ಸಹಿತ ಅವಳಲ್ಲಿ ಸಾಕಷ್ಟು ಖನಿಜಾಂಶಗಳಿದ್ದು ತನ್ನನ್ನೇ ತಾನು ಸ್ವಚ್ಛಗೊಳಿಸುವಂಥ ಸ್ವಚ್ಛಗೊಳಿಸಿಕೊಳ್ಳುವಂಥ ತಾಕತ್ತು ಇದ್ದರೂ ಸಹಿತ ನಮ್ಮ ಇವತ್ತಿನ ಔದ್ಯಮಿಕ ಯುಗದಲ್ಲಿ ಒಂದು ಉದ್ಯಮಿಗಳು, ಹಲವಾರು ಇಂಡಸ್ಟ್ರಿಗಳು ಅಲ್ಲಿ ಕಲ್ಮಶವನ್ನು ಚೆಲ್ಲೋದ್ರಿಂದ ಆ ಎಲ್ಲ ವಿಷ ಪದಾರ್ಥಗಳು ಸೇರಿಕೊಂಡು ಗಂಗೆ ಮಲಿನವಾಗ್ತಾಳೆ. ಅದರ ಜೊತೆಗೆ ಯಮುನೆ ಯಮುನೆ ಕೂಡ ದೆಹಲಿಯಿಂದ ತ್ಯಜಿಸಲ್ಪಟ್ಟ ತ್ಯಾಜ್ಯಗಳನ್ನೆಲ್ಲ ಸೇರಿಸಿಕೊಂಡು ಅವಳು ಸಹಿತ ಮುಂದೆ ಗಂಗೆಯನ್ನೇ ಸೇರ್ತಾಳೆ. ಹಾಗೆ ಎಲ್ಲ ಉಪನದಿಗಳು ಸಹಿತ ಕಲ್ಮಶಗಳನ್ನು ಹೊತ್ತು ಬರೋದ್ರಿಂದ ಗಂಗೆ ಮಲಿನವಾಗ್ತಾಳೆ.
बात ये रोते रोते। राम तेरी गंगा मैली हो गई, पापियों के पाप धोते धोते। ओ राम तेरी गंगा मैली हो गई, पापियों के पाप धोते धोते। धरती पर उतरी थी लेकर कितना पावन पानी, ओ कितने नहाए कामी क्रोधी लोभी खल अज्ञानी। लाई दूध जैसी धारा गया स्वर्ग से उतारा, इसकी बूंदों में है जीवन, इसकी लहरों में किनारा। नदी और नारी ओ नदी और नारी रहे औरों का कलंक धोते। राम तेरी गंगा मैली हो गई, पापियों के पाप धोते धोते। ओ राम तेरी गंगा मैली हो गई, पापियों के पाप धोते धोते। हर हर गंगे।
ಅಧ್ಯಯನ ಮಾಡಿದ ಎಲ್ಲ ವಿಷಯಗಳನ್ನು ನನ್ನದೇ ಆದ ಶೈಲಿಯಲ್ಲಿ ಒಂದು ಪುಸ್ತಕ ರೂಪ ಕೊಡುವುದಕ್ಕೆ ಪ್ರಯತ್ನ ಪಟ್ಟಿದ್ದೆ ಈ ದೇವಗಂಗೆ ಭಾಗೀರಥಿ. ಇದು ತಮ್ಮೆಲ್ಲರ ಓದುಗೆ ಓದಿಗೆ ಇವತ್ತು ಲಭ್ಯವಿದೆ. ಶಿಷ್ಟ ಸಾಹಿತ್ಯದ ಪ್ರಕಾರದಲ್ಲಿ ಸಾಕಷ್ಟು ಪುಸ್ತಕಗಳನ್ನು ಈಗಾಗಲೇ ಬರೆದಿರುವ ನಾನು ಇದನ್ನೂ ಒಂದು ಯಾಕೆ ಬರೀಬಾರದು ಅನ್ನುವಂಥ ಒಂದು ಪ್ರಯತ್ನದಲ್ಲಿ ಈ ಪುಸ್ತಕವನ್ನು ಹೊರತರುವ ಪ್ರಯತ್ನ ಮಾಡಿದ್ದೇನೆ. ನಮಸ್ಕಾರ.